ಅದರಲ್ಲಿ ಸಚಿವರ ಮೌಖಿಕವಾಗಿ ಹೇಳಿದ್ದಾರೆ ಅಂತಂದು ಏನೋ
ನಿಮ್ಮ ಹೆಸರಲ್ಲಿ ಯಾಕೆ ಸರ್?
ಅದು ಅದಕ್ಕೆ ಅದಕ್ಕೆಲ್ಲ ಕೂಡ ಇವತ್ತು ಈಗಾಗಲೇ ಕೂಡ ಅದರಲ್ಲಿ ತನಿಖೆಯಲ್ಲಿ ಬರುತ್ತೆ.
ಉಲ್ಲೇಖ ಆಗಿದೆ.
ನಾನು ಒಬ್ಬ ಒಬ್ಬ ಲೆಕ್ಕಾಧಿಕಾರಿ ಹತ್ರ ಯಾವತ್ತೂ ಕೂಡ ಮಾತಾಡೋದಿಲ್ಲ. ಇಷ್ಟು ದೊಡ್ಡದ ದೊಡ್ಡದ ಹಣದ ಬಗ್ಗೆ ಮಾತಾಡಿದಾಗ ನಾನು ಅಧಿಕಾರಿಗಳ ಜೊತೆಗೆ ಮಾತಾಡ್ತಿರ್ತೇನೆ. ಆದರೆ ಇವತ್ತು ಎಮ್ ಡಿ ಇವತ್ತು ನಿಗಮದ ನಾನು ಒಂದು ಸರ್ತಿ ಮಾತ್ರ ಮೀಟಿಂಗ್ ಮಾಡಿದ್ದೆ, ಒಂದು ಎರಡು ಸರ್ತಿ ಮಾಡಿದ್ದೀನಿ ನಾನು. ಅದರಲ್ಲಿ ಮುಖ್ಯವಾಗಿ ಎಮ್ ಡಿ ಅವರು ಅದರ ಅಧೀಕ್ಷಕರಿರ್ತಾರೆ, ಅದರ ಹೆಡ್ ಇರ್ತಾರೆ, ಅವ್ರು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಅವರು ಯಾವ ರೀತಿ ಅದನ್ನು ಪತ್ರ ಬರೆದಿದ್ರು ನನಗೆ ಗೊತ್ತಾಗಿಲ್ಲ. ಅದಕ್ಕೆ ಇವತ್ತು ಪರಿಶೀಲನೆ ಮಾಡೋಕ್ಕೆ ಹೇಳಿದ್ವಿ. ಒಬ್ಬ ಸಚಿವರು ಹೇಳಿದ್ದಾರೆ ಅಂತೇಳಿ ಹೇಳ್ತಾರೆ. ಆದರೆ ಸಚಿವರು
ಸರಿ, ಒಂದೆರಡು ಕೋಟಿ ಆದರೆ.
ಸರ್, ಅದು ಸರ್, ಸಾವಿನ ಪ್ರಕರಣದಲ್ಲಿ ನಿಮ್ಮ ಹೆಸರು ಕೂಡ ಮೆನ್ಷನ್ ಮಾಡಿದ್ದಾರೆ ಸರ್.
ಅವರ ಡೆತ್ ನೋಟಲ್ಲಿ ಸಚಿವರ ಹೆಸರು ಅಂದ್ರೆ ಸಚಿವರ
ಹೆಸರು ಮೆನ್ಷನ್ ಮಾಡಲಿಲ್ಲ, ಸ ಸಚಿವರು ಅಂತೇಳಿ ಹೇಳಿದ್ದಾರೆ.
ಇಲಾಖೆ ಸಚಿವರು ಮೌಖಿಕ.
ಮೌಖಿಕ ಸು
ಅದನ್ನೇ ಯಾಕೆ ಮಾಡಿದ್ದಾರೆ ಮೌಖಿಕವಾಗಿ ಅಂದರೆ, ನನ್ನ ಆದೇಶ ಏನಾದರೂ ಇದ್ದರೆ ಒಂದು ರೈಟಿಂಗಲ್ಲಿ ಕೊಡ್ತೀನಿ ನಾನು. ಯಾವುದೇ ಒಂದು ಆದೇಶ ಮಾ ಕಾರ್ಯರೂಪಕ್ಕೆ ಮಾಡಿದ್ರು ಕೂಡ ಎಮ್ ಡಿಗಾಗಿರ್ಬೋದು ಅಥವಾ ಸರ್ಕಾರಕ್ಕಾಗಿರ್ಬೋದು, ನಮ್ಮ ಇಲಾಖೆಗಾಗಿರ್ಬೋದು, ನಾನು ಕೊಟ್ಟಾಗ ಒಂದು ಸಹಿ ಮಾಡಿಕೊಡ್ತೀನಿ, ಇಂಥದ್ದನ್ನು ಮಾಡಬೇಕು ನೀವು ಅಂತೇಳಿ. ಇದನ್ನು ಬಿಟ್ಟುಬಿಟ್ಟು ನನ್ನ ಗಮನಕ್ಕೆ ಬಾರ್ದೇ, ಸಚಿವರ ಗಮನಕ್ಕೆ ಬಾರ್ದೇ, ಮತ್ತು ಎಮ್ ಡಿ ಅವರು ಹೇಳ್ತಾರೆ ನನ್ನ ಗಮನಕ್ಕೂ ಬಂದಿಲ್ಲ ಅಂತ ಹೇಳ್ತಾರೆ. ಅವರು ಈಗಾಗಲೇ ಕೂಡ ಕೂಲಂಕುಷವಾಗಿ ಇವತ್ತು ಎಫ್ ಐ ಆರ್ ಮಾಡಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಕೂಡ ಈಗ ಎಫ್ ಐ ಆರ್ ಕೊಟ್ಟಿದ್ದಾರೆ. ಇವತ್ತು ಒಂದು ಮೂ ಅದೇ ಅವ್ರು ಯಾವ ರೀತಿ ಅವರು ಬ್ಯಾಂಕರ್ಸ್ ಮೇಲೆ ಕೊಟ್ಟಿದ್ದಾರೆ, ಅದನ್ನು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ಪರಿಶೀಲನೆ ಮಾಡ್ತಾ ಇದ್ದೀವಿ. ನನ್ನ ಹೆಸರನ್ನು ಅಂದರೆ ಪರಿಶಿಷ್ಟ ಪಂಗಡದ ಇಲಾಖೆ ಸಚಿವರು ಅಂತೇಳಿ ಯಾಕೆ ಹೇಳಿದ್ರು ನನಗೂ ಗೊತ್ತಾಗಿಲ್ಲ ಅದನ್ನು.
ಸರ್, ಈಗ ಒಂದು ಕೋಟಿ ಅವ್ರ ಮೇಲೆ ಆರೋಪ ಬಂದಾಗ ಈ ರೀತಿ ಹೇಳ್ತಾ ಇದ್ದಾರೆ. ನೀವು ಅದನ್ನ ನಂಬ್ತೀರಾ ಸರ್? ಅಂದ್ರೆ ಯಾವ ಗಮನಕ್ಕೆ ಇಲ್ದಿದ್ದಾಗ ಕೂಡ ಇಷ್ಟು ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ ಅನ್ನೋಂಥದ್ದನ್ನ?
ಇಲ್ಲ ಕ ಅಲ್ಲಲ್ಲಿ ಇವತ್ತು ನನ್ನ ಗಮನಕ್ಕೂ ಇದು ಎಲೆಕ್ಷನ್ ಬ್ಯುಸಿ ಇದೆ. ನಾವು ಮೂವತ್ತನೇ ತಾರೀಕುವರೆಗೆ ಕೂಡ ನಮಗೆ ಮೂವತ್ತನೇ ತಾರೀಕು ನಮಗೆ ಈಗಾಗಲೇ ಕೂಡ ಇದಾಗಿದೆ, ನಮಗೆ ಕೋಡ್ ಆಫ್ ಕಂಡಕ್ಟ್ ಬಂದಿದೆ. ಆವಾಗಿಂದ ಯಾವುದು ಕೂಡ ಹಣನ ನಾವು ಟ್ರಾನ್ಸಾಕ್ಷನ್ ಮಾಡೋದೇ ಇಲ್ಲ. ಆಮೇಲೆ ಬೋರ್ಡ್ ಮೀಟಿಂಗ್ ಆಗಬೇಕು, ಇಷ್ಟು ದುಡ್ಡು ಇಷ್ಟು ದುಡ್ಡು ಹಣ ಟ್ರಾನ್ಸ್ಫರ್ ಆಗಬೇಕಂದ್ರೆ ಬೋರ್ಡ್ ಮೀಟಿಂಗಲ್ಲೇ ಆಗಬೇಕು. ಬೋರ್ಡ್ ಮೀಟಿಂಗ್ ನಾನು ಮಾಡಲಿಲ್ಲ, ಎಮ್ ಡಿ ಅವರು ಮಾಡಿಲ್ಲ ಅಂತೇಳಿ ಇವತ್ತು ಹೇಳ್ತಾ ಇದ್ದಾರೆ ಅವರು. ನಾನು ಮಾಡಲಿಲ್ಲ, ನನ್ನ ಫ ನನ್ನ ಸಹಿ ಎಲ್ಲ ಫೋರ್ಜರಿ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಇವತ್ತು ವರದಿ ತರಿಸ್ಕೊತಾ ಇದ್ದೀವಿ. ಇವತ್ತು ಕೂಲಂಕುಷವಾಗಿ ಇವತ್ತು ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅವನು ಎಮ್ ಡಿ ಏನಾದರೂ ಇದರಲ್ಲಿ ಭಾಗಿಯಾಗಿದ್ದರೆ ಅಥವಾ ಲೆಕ್ಕಾಧಿಕಾರಿ ಯಾರಾದರೂ ಭಾಗಿಯಾಗಿದ್ದರೆ ಅಥವಾ ಇನ್ನಿತರ ಯಾರಾದರೂ ಕೈವಾಡಿದೆ ಅಂದರೆ ಅವರು ಸರ್ಕಾರ ಮಾತ್ರ ಸುಮ್ಮನೆ ಬಿಡೋದಿಲ್ಲ.
ಯಾರ ನೇತೃತ್ವದಲ್ಲಿ ವರದಿ ತರಿಸ್ಕತ್ತೆ, ಯಾರು ಕೊಡ್ತಾ ಇದ್ದಾರೆ ಸರ್ ವರದಿ?
C A C I D ಅವರು ಕೊಡ್ತಾರೆ ನಮಗೆ.
C I D.